ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಕಷ್ಟ ಸುಖ ನೋಡಿದೀವಲ್ಲ, ಬಡತನನೂ ಅನುಭವಿಸಿರ್ತೀವಿ ಅಲ್ವಾ? ಅದ್ರ ಬಗ್ಗೆ ಒಂದ್ ಸಣ್ಣ ಸುಭಾಷಿತ ತುಂಬಾ ಚೆನ್ನಾಗಿದೆ. ಏನಂತಂದ್ರೆ, ಭೋ ದಾರಿದ್ರ್ಯ ನಮಸ್ತುಭ್ಯಂ ಸಿದ್ಧೋಹಂ ತ್ವತ್ ಪ್ರಸಾದತಃ ಪಶ್ಯಾಮ್ಯಹಂ ಜಗತ್ ಸರ್ವಂ ನಮಾಂ ಪಶ್ಯತಿ ಕಶ್ಚನ. ಎಷ್ಟು ಚೆನ್ನಾಗಿದೆ ನೋಡಿ. ಭೋ ದಾರಿದ್ರ್ಯ ನಮಸ್ತುಭ್ಯಂ, ಓ ದಾರಿದ್ರ್ಯವೇ, ಬಡತನವೇ, ನಿನಗೆ ನಮಸ್ಕಾರ. ಸಿದ್ಧೋಹಂ ತ್ವತ್ ಪ್ರಸಾದತಃ, ನಿನ್ನ ದಯದಿಂದ ನನಗೆ ಇಲ್ಲದೆ ಇರೋ ಸಿದ್ಧಿಗಳೆಲ್ಲ ಬಂದ್ಬಿಟ್ಟಿದೆ, ತುಂಬಾ ಮ್ಯಾಜಿಕಲ್ ಪವರ್ಸ್ ಎಲ್ಲ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಪಶ್ಯಾಮಹಂ ಜಗತ್ ಸರ್ವಂ, ನಿನ್ನ ದಯದಿಂದ ನಾನು ಇಡೀ ಪ್ರಪಂಚನೇ ನೋಡಂಗಾಯ್ತು. ಆಮೇಲೆ ಅರ್ಥನೂ ಆಯ್ತು, ನಾನು ಬಡತನದಲ್ಲಿದ್ದಾಗ ಇಡೀ ಪ್ರಪಂಚ ಎಲ್ಲ ನಾನ್ ನೋಡ್ತಾ ಇದ್ರು, ನಮಾಂ ಪಶ್ಯತಿ ಕಶ್ಚನ, ನನ್ ಕಡೆ ಯಾರು ತಿರುಗೂ ನೋಡಲ್ಲ ಅಂತ ಅಂತ. ಅಂದ್ರೆ ಬಡತನದಲ್ಲಿದ್ದಾಗ ನಾವು ಇಡೀ ಪ್ರಪಂಚ ಎಲ್ಲ ನೋಡ್ತಾ ಇರ್ತೀವಿ, ಆದ್ರೆ ನಮ್ ಕಡೆ ಯಾರು ತಿರುಗಿ ನೋಡಲ್ಲ. ಅಂದ್ರೆ ಪ್ರಪಂಚ ಹೇಗಿದೆ ಅಂತ ನಮಗೆ ಅರ್ಥ ಆಗ್ಬೇಕು ಅಂತಂದ್ರೆ ಬಡತನವನ್ನ ಅನುಭವಿಸ್ಬೇಕು ಅಲ್ವಾ? ಬಡತನ ಬಂದಾಗಷ್ಟೇ ನಮಗೆ ಇಡೀ ಪ್ರಪಂಚದ ದಿವ್ಯ ದರ್ಶನ ಆಗತ್ತೆ. ನಮಗೇ ಗೊತ್ತಿಲ್ದಂಗೆ ನಮ್ಗೆಲ್ಲ ಮ್ಯಾಜಿಕಲ್ ಪವರ್ ಬಂದ್ಬಿಡುತ್ತೆ, ಇಲ್ಲದೆ ಇರೋ ಸಿದ್ಧಿಗಳೆಲ್ಲ ಬಂದ್ಬಿಟ್ಟಿರತ್ತೆ ಅಲ್ವಾ? ಆದ್ರಿಂದ ಬಡತನ ಬಂದಾಗ ದುಃಖ ಪಡೋದು ಬೇಡ, ಪ್ರಪಂಚನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಸಿಕ್ತು ಅನ್ಕೊಳ್ಳೋಣ ಅಂತ ಈ ಸುಭಾಷಿತ ಅರ್ಥ. ಚೆನ್ನಾಗಿದೆಲ್ಲ ಸ್ನೇಹಿತರೆ? ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಈ ಚಾನಲ್ಗೆ ಅಂದ್ರೆ ಈಗ ಸಬ್ಸ್ಕ್ರೈಬ್ ಆಗಿ, ಯಾಕೆಂದ್ರೆ ಈ ತರ ತುಂಬಾ ವಿಡಿಯೋಗಳು ಮಾಡ್ಬೇಕು ಅಂತ ಇದ್ದೀನಿ. ಆಮೇಲೆ ಇದನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ದಯವಿಟ್ಟು ಬರೀರಿ. Thank you so much for watching. Thank you.